Hasana ದಿಂದ ಪ್ರಜ್ವಲ್, Mandya ದಿಂದ ನಿಖಿಲ್. ಎಸ್, Hasana ದಲ್ಲಿ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಫಿಕ್ಸ್ ಆಗಿದ್ದು, Mandya ದಿಂದ ನಿಖಿಲ್ಗೆ ಟಿಕೆಟ್ ನೀಡಲು ಕುಟುಂಬದಲ್ಲಿ ಭಾರಿ ಒತ್ತಡ ಹೇರಲಾಗ್ತಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಲೋಕಸಭೆಗೆ ಅವಕಾಶ ನೀಡಲು ಅನಿತಾ Kumaraswamy ಪಟ್ಟು ಹಿಡಿದಿದ್ದು, Mandya ಲೋಕಸಭಾ ಕ್ಷೇತ್ರದಿಂದ ಸಿಎಂ ಪುತ್ರನನ್ನ ಕಣಕ್ಕಿಳಿಸಲು ತಯಾರಿ ನಡೆಸಲಾಗ್ತಿದೆ. Mandya ಜಿಲ್ಲಾ ಜೆಡಿಎಸ್ ಶಾಸಕರಿಂದಲೂ Devegowda ರ ಮೇಲೆ ನಿಖಿಲ್ ಕುಮಾರ್ಗೆ ಟಿಕೆಟ್ ನೀಡುವಂತೆ ಒತ್ತಡ ಹೇರಲಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪರ Nikil kumar ಪ್ರಚಾರ ನಡೆಸಿದ್ದು, ಮೈತ್ರಿಯಾಗಲಿ ಅಥವಾ ಆಗದಿರಲಿ ಸ್ಪರ್ಧಿಸುವಂತೆ ಮನವಿ ಮಾಡಲಾಗಿದೆ. Nikil kumar ಸದ್ಯ ನಟನೆಯಲ್ಲಿ ಬ್ಯುಸಿಯಾಗಿದ್ದು, ತಮ್ಮ ಚಿತ್ರದ ಧ್ವನಿ ಸುರುಳಿಯನ್ನ Mandya ದಲ್ಲೇ ರಿಲೀಸ್ ಮಾಡಿದ್ರು. ಅಲ್ಲದೆ Mandya ಜನರ ಜೊತೆ ಹೆಚ್ಚಿನ ಸಂಪರ್ಕ ಹೊಂದಿದ್ದು, Nikil kumar Mandya ದಿಂದ ಸ್ಪರ್ಧಿಸುವುದು ಬಹುತೇಕ ಖಚಿತವಾಗಿದೆ. ಇನ್ನು ನೀವು Mandya ದಿಂದ ಸ್ಪರ್ಧೆ ಮಾಡ್ತೀರಾ ಅಂತ ಕೇಳಿದ ಪ್ರಶ್ನೆಗೆ Nikil kumar ಉತ್ತರ ನೀಡಿದ್ದಾರೆ. Mandya ದ ವಿಚಾರ ದೊಡ್ಡವರಿಗೆ, ಕಾರ್ಯಕರ್ತರಿಗೆ ಬಿಟ್ಟ ವಿಚಾರ ಎಂದಿದ್ದಾರೆ. ಅಲ್ಲದೆ ನನಗೆ ನನ್ನದೇ ಆದಂತಹ ಜವಾಬ್ದಾರಿ ಇದೆ. ನಾನು ಸಿನಿಮಾವನ್ನ ಫ್ಯಾಷನ್ ಎಂದು ಮಾಡುತ್ತಿದ್ದೇನೆ. ರಾಜಕಾರಣದಲ್ಲಿ ಬರಬೇಕು, ನನ್ನ ಪಕ್ಷಕ್ಕೆ ದುಡಿಬೇಕು ಎಂಬ ಆಸೆ ಇದೆ. ಕಳೆದ ಚುನಾವಣೆಯಲ್ಲಿ ಕೂಡ ಪಕ್ಷದಲ್ಲಿ ತೊಡಗಿಸಿಕೊಂಡಿದ್ದೇನೆ. ಒಬ್ಬ ನಿಷ್ಠಾಗಿ ದುಡಿದಿದ್ದೇನೆ. ಅಲ್ಲದೆ ನನಗೆ Mandya ಜಿಲ್ಲೆ ಬೇರೆ ಅಲ್ಲ, ಚಿಕ್ಕಬಳ್ಳಾಪುರ, ತುಮಕೂರು ಬೇರೆ ಅಲ್ಲ. ಹಲವಾರು ಕಡೆ ಓಡಾಡಿ ಜವಾಬ್ದಾರಿಯುತ ಕಾರ್ಯಕರ್ತನಾಗಿ ದುಡಿಯುತ್ತಿದ್ದೇನೆ. ಲೋಕಸಭೆಯಲ್ಲಿ ಸ್ಪರ್ಧೆ ವಿಚಾರ ದೊಡ್ಡವರಿಗೆ ಬಿಟ್ಟಿದ್ದು ಅಂತ ಅಂತಿಮವಾಗಿ ಫ್ಯಾಮಿಲಿ ಅವರ ನಿರ್ಧಾರಕ್ಕೆ ಬದ್ಧ ಅಂತ ಹೇಳೋ ಮೂಲಕ ಅವಿನೇರವಾಗಿ ಚುನಾವಣೆಗೆ ಸ್ಪರ್ಧಿಸುವ ಸುಳಿವನ್ನ Nikil kumar ನೀಡಿದ್ದಾರೆ. ಎಸ್ ವೀಕ್ಷಕರೇ, ನಿಮ್ಮ ಪ್ರಕಾರ Nikil kumar ಚುನಾವಣೆಗೆ ಬರಬೇಕಾ ಇಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮುಂದುವರಿಬೇಕಾ? ಹಾಗೆ ಏನು Devegowda ರ ಕುಟುಂಬದಲ್ಲಿ ನಿಖಿಲ್ ಕುಮಾರ್ರನ್ನು ಚುನಾವಣಾ ಕಣಕ್ಕೆ, ರಾಜಕೀಯ ಕ್ಷೇತ್ರಕ್ಕೆ ತರಬೇಕು ಅನ್ನೋ ಲೆಕ್ಕಾಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ಹಾಗೆಯೇ Mandya ದಲ್ಲಿ ಲೋಕಸಭೆಗೆ ಸ್ಪರ್ಧೆ ಮಾಡುವಂತ ಜೆಡಿಎಸ್ ಕಾರ್ಯಕರ್ತರು, ನಾಯಕರು ಇಲ್ವಾ ಅನ್ನೋ ಬಗ್ಗೆ ಸಹ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.